ಕಲ್ಪೇಟೆ ಠಾಣೆ ಪೊಲೀಸರಿಗೆ, ಕಲ್ಪೇಟೆ ಪೊಲೀಸ್ ಠಾಣೆ ಅಧಿಕಾರಿಗಳಿಗೆ, ಕೋಲಾರ ಜಿಲ್ಲಾ ಪೊಲೀಸ್ ಠಾಣೆ ಗಲ್ಪೇಟೆ ಇನ್ಸ್ಪೆಕ್ಟರ್ ಅವರಿಗೆ, ಕೋಲಾರ ಜಿಲ್ಲಾ ಪೊಲೀಸರಿಗೆ, ತಾರತಮ್ಯ ಅನುಸರಿಸುತ್ತಿರುವ ಕೋಲಾರ ಜಿಲ್ಲಾ ಪೊಲೀಸರಿಗೆ, ಶಾಸಕರಾದ ನಂಜೇಗೌಡರಿಗೆ,
ಧಿಕ್ಕಾರ, ಧಿಕ್ಕಾರ, ಧಿಕ್ಕಾರ,
ಸಂವಿಧಾನ ವಿರೋಧಿ ನಂಜೇಗೌಡರಿಗೆ,
ಧಿಕ್ಕಾರ, ಧಿಕ್ಕಾರ,
ಸಂವಿಧಾನ ವಿರೋಧಿ ಸಂವಿಧಾನದ ಆಶಯಗಳನ್ನು ತುಳಿಯುತ್ತಿರುವ ನಂಜೇಗೌಡರಿಗೆ
ಧಿಕ್ಕಾರ, ಧಿಕ್ಕಾರ.
ನಂಜೇಗೌಡರನ್ನ ಬಂಧಿಸಿ,
ಬಂಧಿಸಿ, ಬಂಧಿಸಿ,
ನಂಜೇಗೌಡರನ್ನ ಬಂಧಿಸಿ,
ಧಿಕ್ಕಾರ, ಧಿಕ್ಕಾರ,
ನಂಜೇಗೌಡರಿಗೆ ಧಿಕ್ಕಾರ,
ಧಿಕ್ಕಾರ, ಧಿಕ್ಕಾರ,
ನಂಜೇಗೌಡರಿಗೆ ಧಿಕ್ಕಾರ, ಸಂವಿಧಾನ ವಿರೋಧಿ ನಂಜೇಗೌಡರಿಗೆ
ಧಿಕ್ಕಾರ, ಧಿಕ್ಕಾರ.
ನಾವು ಮಾನ್ಯ ಶಾಸಕರ ವಿರುದ್ಧ ಗಲ್ಪೇಟೆ ಪೊಲೀಸ್ ಠಾಣೆಯಲ್ಲಿ ಬುಧವಾರ ಒಂದು ದೂರನ್ನು ದಾಖಲಿಸಿದೀವಿ. 18 ವರ್ಷಕ್ಕಿಂತಲೂ ಕಡಿಮೆ ಇರುವಂತ ವಯಸ್ಸಿನ ಮಕ್ಕಳಿಗೆ 3 ತಿಂಗಳು 6 ತಿಂಗಳು ರಿಲ್ಯಾಕ್ಸೇಷನ್ ಕೊಡಿ ಅಂತ ಹೇಳಿ ಸೋಮವಾರ ನಡೆದಂತ ಕೆಡಿಪಿ ಸಭೆಯಲ್ಲಿ ಶಾಸಕರು ಜಿಲ್ಲಾ ಮಕ್ಕಳ ಕಲ್ಯಾಣ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿರ್ತಾರೆ. ನನ್ನ ಫೋನನ್ನು ನೀನು ರಿಸೀವ್ ಮಾಡಲ್ಲ, ನನ್ನ ಕಡೆಯವರಿಗೆ ಆಕಸ್ಮಿಕವಾಗಿ 3 ತಿಂಗಳು 6 ತಿಂಗಳು ಹೆಚ್ಚು ಕಡಿಮೆ ಇದ್ರೆ ಮದುವೆ ಮಾಡ್ಕೊಳ್ಳಿ, ಅದಕ್ಕೆ ಅವಕಾಶ ಮಾಡಿಕೊಡಿ ಅಂತ ಹೇಳ್ತಾರೆ. ಅಂತ ಸಂದರ್ಭದಲ್ಲಿ ಮಾನ್ಯ ಜಿಲ್ಲಾಧಿಕಾರಿಗಳು ಮತ್ತೆ 2 SP ಅವರು ಅಲ್ಲೇ ಇರ್ತಾರೆ, ಯಾವುದೇ ಮಾತನ್ನ ಪ್ರತಿಕ್ರಿಯೆಯನ್ನ ಇದ್ರ ಸಂಬಂಧ ಕೊಡೋದಿಲ್ಲ. ಅದನ್ನ ವಿರೋಧಿಸಿ ಆಮ್ ಆದ್ಮಿ ಪಾರ್ಟಿ ಬುಧವಾರ ಒಂದು ದೂರನ್ನು ದಾಖಲಿಸುತ್ತೆ. ಕಾನೂನಿನ ಪ್ರಕಾರ Child Marriage Prevention Act 2006 ಪ್ರಕಾರ ಇವರು ಕೊಟ್ಟಿರುವಂತ ಪ್ರಚೋದನಾತ್ಮಕವಾದ ಹೇಳಿಕೆ 2 ವರ್ಷ ಶಿಕ್ಷೆ, 1 ಲಕ್ಷ ರೂಪಾಯಿ ಪೆನಾಲ್ಟಿ ಇದೆ. ನಾನ್ ಬೇಲೆಬಲ್ ಅಫೆನ್ಸ್ ಅನ್ನ ಇವ್ರು ಮಾಡಿರ್ತಾರೆ. ಅದಲ್ಲದೆ ಪೋಕ್ಸೋ ಪ್ರಕರಣಕ್ಕೂ ಸಹ ಇದು ಒಳಪಡುತ್ತೆ. ಅದಲ್ಲದೆ ಹೆಣ್ಣು ಮಕ್ಕಳಾದಂತ ಚೈಲ್ಡ್ ವೆಲ್ಫೇರ್ ಆಫೀಸರ್ ಅನ್ನ ಏಕವಚನದಲ್ಲಿ ಟೀಕಿಸ್ತಾರೆ. ಅದಲ್ಲದೆ ಈ ಕಾಯ್ದೆಗಳನ್ನ ಅಡಕಿಸೋ ರೀತಿ ರಾಷ್ಟ್ರಪತಿಗಳು ಅಂಕಿತ ಹಾಕಿರುವಂತ ಕಾಯ್ದೆ ವಿರುದ್ಧ ಇವ್ರು ಮಾತಾಡ್ತಾರೆ. ಅಂದ್ರೆ ಕಾಯ್ದೆಗೆ ಇವ್ರು ಗೌರವ ಕೊಡ್ತಾ ಇಲ್ಲ, ಇವರು ಸ್ವಹಿತಾಸಕ್ತಿಗೆ ಕೆಲಸ ಮಾಡ್ತಾ ಇದ್ದಾರೆ. ಇವರು ಪಬ್ಲಿಕ್ ಸರ್ವೆಂಟ್ ಆಗಿದ್ದು, ಜನಪ್ರತಿನಿಧಿ ಆಗಿದ್ದು, ಜನಗಳಿಂದ ಚುನಾಯಿತರಾಗಿ ತಾಲೂಕಿನ ಜನ ಮತ್ತೆ ರಾಜ್ಯದ ಜನಕ್ಕೆ ಒಳ್ಳೇದನ್ನ ಹೇಳ್ಕೊಡೋದ್ರ ಬದಲಿ ಪ್ರಚೋದನೆ ಕೊಡ್ತಾ ಇದ್ದಾರೆ ಹೆಣ್ಮಕ್ಳಿಗೆ. ನಾಳೆ ರೇಪು ಮಾಡ್ತಾರೆ 18 ವರ್ಷದ ಒಳಗಿರೋಂಥ ಹೆಣ್ಮಕ್ಳಿಗೆ. ಯಾಕೆಂದ್ರೆ ನಮ್ಮ ಶಾಸಕರು ಹೇಳ್ತಾ ಇದ್ದಾರೆ 3 ತಿಂಗಳು 6 ತಿಂಗಳು ರಿಲ್ಯಾಕ್ಸೇಷನ್ ಇದೆ ಅಂತ. ಒಂದು ದಿನಾನೂ ಸಹ ರಿಲ್ಯಾಕ್ಸೇಷನ್ ಕಾಯ್ದೆಯಲ್ಲಿ ಕೊಟ್ಟಿಲ್ಲ. ಆಗ ಒಂದ್ ವೇಳೆ ಇವ್ರಿಗೆ ರಿಲ್ಯಾಕ್ಸೇಷನ್ ಬೇಕು ಅನ್ನೋದಾದ್ರೆ ಕಾಯ್ದೆನ ತಿದ್ದುಪಡಿ ಮಾಡಿದ್ರೆ ಎಲ್ರಿಗೂ ಇಡೀ ದೇಶದ ಜನಕ್ಕೆ ಸಹಾಯ ಮಾಡ್ದಂಗೆ ಆಗುತ್ತೆ. ಅದನ್ ಬಿಟ್ಟು ಇವರು ಕಾಯ್ದೆನೇ ಪಾಲಿಸಲ್ಲ ಅಂತಂದ್ರೆ, ಇವರೇ ಕಾನೂನನ್ನ ಪಾಲಿಸಲ್ಲ ಅಂತಂದ್ರೆ ಸಾಮಾನ್ಯ ಪ್ರಜೆ ಯಾಕೆ ಪಾಲಿಸ್ಬೇಕು ಅನ್ನೋಂಥ ಪ್ರಚೋದನೆಯನ್ನ ಇವ್ರು ಕೊಟ್ಟಿರ್ತಾರೆ. ಇಂಥ ಪ್ರಚೋದನಾತ್ಮಕ ಹೇಳಿಕೆಗಳನ್ನ ಹಿಂಪಡಿಬೇಕು. ಹಾಗೂ ಇದ್ರ ಸಂಬಂಧ ಗಲ್ಪೇಟೆ ಪೊಲೀಸರು ಸೂಕ್ತ ಕ್ರಮ ಜರುಗಿಸಿ ಅವರನ್ನ ಕಾನೂನಿನ ತೆಕ್ಕೆಗೆ ಒಳಪಡಿಸಿ ಮುಂದಿನ ಕ್ರಮನ ಕೈಗೊಳ್ಳಬೇಕು. ಇದರಲ್ಲಿ ಶಾಸಕರು ತಮ್ಮ ಶಾಸಕತ್ವ ಕಳೆದುಕೊಳ್ಳುವಂತ ಚಾನ್ಸಸ್ ಸಹ ಇದೆ. ಯಾಕೆ ಅಂದ್ರೆ ಇದು ನಾನ್ ಬೇಲೆಬಲ್ ಅಫೆನ್ಸು, 2 ವರ್ಷ ಶಿಕ್ಷೆ ಇದೆ ಇದಕ್ಕೆ, 1 ಲಕ್ಷ, 2 ವರ್ಷ ಶಿಕ್ಷೆ, 1 ಲಕ್ಷ ಪೆನಾಲ್ಟಿ ಇರುತ್ತೆ. ಬರೀ Child Marriage Prevention Act 2006 under section 9 ಪ್ರಕಾರ ಅಬೇಟ್ಮೆಂಟ್ ಆಗುತ್ತೆ. ಇವರು ಅಬೇಟ್ಮೆಂಟ್ ಮಾಡಿದ್ರೆ ಚೈಲ್ಡ್ ಮ್ಯಾರೇಜ್ ಆದಾಗೇನೆ ಕನ್ಸಿಡರ್ ಮಾಡಿ ಇವರನ್ನ ಕಾನೂನು ಕ್ರಮಕ್ಕೆ ಒಳಪಡಿಸಬೇಕು ಅಂತ ನಮ್ಮ ಒತ್ತಾಯ ಆಗ್ತಾ ಇದೆ. ನಾವು ಕಳೆದ 3 ದಿನದಿಂದ ಪ್ರಯತ್ನ ಮಾಡ್ತಾ ಇದ್ದೀರಿ. ಜಿಲ್ಲಾ ವರಿಷ್ಠ ಪೊಲೀಸ್ ವರಿಷ್ಠಾಧಿಕಾರಿಗಳನ್ನು ಭೇಟಿ ಮಾಡಿ ಅವ್ರಿಗೂ ಮನವಿ ಕೊಟ್ಟಿದ್ದೀರಿ, ಇವ್ರ ಮೇಲೆ ನೀವು ಕ್ರಮ ತಗೊಳ್ಳಿ ಅಂತ. ಅವ್ರು ಹೇಳ್ತಾರೆ ನಮಗೆ BNSS 173 ಪ್ರಕಾರ ಸ್ವಲ್ಪ ಕಾಲಾವಕಾಶ ಬೇಕಾಗುತ್ತೆ, ಇದನ್ನ ಪರ್ಸ್ಯೂ ಮಾಡಬೇಕು, ಲೀಗಲ್ ಒಪಿನಿಯನ್ ತಗೋಬೇಕು ಅಂತ ಹೇಳ್ತಾ ಇದ್ದಾರೆ. ಅವ್ರ ಹೋರಾಟ ಅವ್ರು ಮಾಡ್ತಾ ಇದ್ದಾರೆ. ಬಟ್ ಆದ್ರೂ ನಾವು ಸುಮ್ಮನಿರಲ್ಲ. ನಾವೀಗಾಗಲೇ ಸ್ಯಾಂಕ್ಷನ್ಗೋಸ್ಕರ ಸ್ಪೀಕರ್ ಅವ್ರ ಕದಕ್ಕೆ ತಟ್ಟಲಿಕ್ಕೆ ತಯಾರಾಗಿ ನಮ್ಮ ರಾಜ್ಯಾಧ್ಯಕ್ಷರಾದಂಥ ಮುಖ್ಯಮಂತ್ರಿ ಚಂದ್ರರವರು ಈಗಾಗಲೇ ಒಂದು ಅಪಾಯಿಂಟ್ಮೆಂಟ್ ಅನ್ನ ಕೇಳಿರ್ತಾರೆ. ಇನ್ನು ನಮ್ಗೆ ಅದು ಸಿಕ್ಕಿರಲ್ಲ. ಅದಲ್ಲದೆ ನಾವು PCR ಹಾಕ್ಲಿಕ್ಕೆ ಸ್ಯಾಂಕ್ಷನ್ ಬೇಕಾಗಿರುತ್ತೆ. ಸ್ಯಾಂಕ್ಷನ್ ಇಲ್ಲ ಅಂತ ಅಂದ್ರೂ ನಾವು ಕಾನೂನು ಹೋರಾಟ ಮಾಡೋದಕ್ಕೆ ಜನಪ್ರತಿನಿಧಿಗಳ ನ್ಯಾಯಾಲಯ ಬೆಂಗಳೂರು ಇಲ್ಲಿ PCR ಅನ್ನು ಸಲ್ಲಿಸಿ ಇವ್ರನ್ನ ಕಾನೂನು ತೆಕ್ಕೆಗೆ ತರಲಿಕ್ಕೆ ನಾವು ಹೋರಾಟ ಮಾಡ್ತೀವಿ. ಇವ್ರನ್ನ ಬಂಧಿಸಿ ಕಾನೂನು ಕ್ರಮ ತಗೊಂಡು FIR ಸಲ್ಲಿಸೋ ತನಕ ನಾವು ಈ ಹೋರಾಟನ ಬಿಡಲ್ಲ. ಅಲ್ಲ ಈಗ ಒಂದು ತಿದ್ದುಪಡಿ ಮಾಡಬೇಕು ಅಂತ ಅಂದ್ರೆ ಪಾರ್ಲಿಮೆಂಟ್ ಅಲ್ಲಿ ಚರ್ಚೆ ಮಾಡ್ತಾರೆ. ಸಾಧಕ ಬಾಧಕಗಳನ್ನ ಅಪ್ಪರ್ ಹೌಸ್ ಮತ್ತೆ ಲೋಯರ್ ಹೌಸ್ ಎರಡೂ ಕಡೆ ಚರ್ಚೆ ಮಾಡಿ ಒಳ್ಳೇದಿತ್ತು ಅಂದ್ರೆ ತಿದ್ದುಪಡಿ ಮಾಡ್ತಾರೆ, ಇಲ್ಲ ಅಂತಂದ್ರೆ ಇಲ್ಲ. ಅದನ್ನೇ ನಾವ್ ಹೇಳ್ತಾ ಇರೋದು. ಇವರು ತಿದ್ದುಪಡಿ ಮಾಡಿಸ್ಲಿ ಬೇಕಾದ್ರೆ ಇವ್ರಿಗೆ 6 ತಿಂಗಳು 3 ತಿಂಗಳು ಬೇಕು, ವಿನಾಯಿತಿ ಬೇಕು ಅನ್ನೋದಾದ್ರೆ ತಿದ್ದುಪಡಿ ಮಾಡಿಸ್ಲಿ, ಸಂತೋಷ. ಕಾಯ್ದೆಗೆ ಎಲ್ಲರೂ ನಾವು ಭಾರತದ ಪ್ರಜೆ, ಪ್ರತಿ ಭಾರತದ ಪ್ರಜೆ ಸಂವಿಧಾನದ ಪ್ರಕಾರ ಬಂದಿರೋಂಥ ಕಾಯ್ದೆನ ಗೌರವಿಸೋದು ನಮ್ಮ ಮೂಲ ಮತ್ತೆ ಆದ್ಯ ಕರ್ತವ್ಯ. ಈ ಕಾಯ್ದೆಯನ್ನ ನಾವು ಗೌರವಿಸ್ಲಿಲ್ಲ ಅಂತಂದ್ರೆ ಇದು ದೇಶದ್ರೋಹಕ್ಕೆ ಸಮಾನ. ನಾನು ಇವತ್ತು ನಂಜೇಗೌಡರನ್ನ ದೇಶದ್ರೋಹಿ ಅಂತ ಕರೀಲಿಕ್ಕೆ ಇಷ್ಟಪಡ್ತೀನಿ. ಅವ್ರು ಬೇಕಾದ್ರೆ ತಿಳ್ಕೊಳ್ಳಿ ಯಾರ ಹತ್ರನಾದ್ರೂ, ಅವ್ರು ಗೊತ್ತಿಲ್ಲ ಅವ್ರು ಏನ್ ಹೇಳಿಕೆ ಕೊಟ್ಟಿದ್ದಾರೆ ಅನ್ನೋದಾದ್ರೆ ಕಾನೂನು ಪಂಡಿತರು ಅವ್ರ ಹತ್ರ ಸಾಕಷ್ಟು ಜನ ಇದ್ದಾರೆ, ಅವ್ರ ಹತ್ರ ಹೋಗಿ ತಿಳ್ಕೊಳ್ಳಿ ಅವ್ರು ಏನ್ ಮಾತಾಡಿದ್ದಾರೆ ಅಂತ. ಅದು ಒಂದು KDP ಸಭೆಯಲ್ಲಿ ಜಿಲ್ಲೆಯಲ್ಲಿ ಇರುವಂತ ಎಲ್ಲ ಅಧಿಕಾರಿಗಳು ಇರ್ತಾರೆ, ಅಲ್ಲಿ ಪತ್ರಕರ್ತರು ಇರ್ತಾರೆ, ಅವ್ರೆಲ್ರಿಗೂ ಇವ್ರು ಹೇಳ್ತಾರೆ ಬಿಟ್ಬಿಡಿ ಒಂದ್ 3 ತಿಂಗಳು 6 ತಿಂಗಳು, ಆಮೇಲೆ ನಾನು ಫೋನ್ ಮಾಡ್ತೀನಿ, ನಾನು ಬಿಡ್ಸಕ್ಕೆ ನೀವು ನನ್ನ ಫೋನ್ ಎತ್ತಲ್ಲ ಅಂತ ಏಕವಚನದಲ್ಲಿ ಒಂದು ಜಿಲ್ಲಾ ಮಟ್ಟದ ಅಧಿಕಾರಿಗೆ ಬೆದರಿಸ್ತಾರೆ. ಇದು ಯಾವ ಕರ್ಮ ಅಧಿಕಾರಿಗಳಿಗೆ ಶಾಸಕರ ಹತ್ರ ಈ ತರ ಎಲ್ಲ ಬೈಸ್ಕೋಬೇಕು ಅಂತ? ಅವರೇನು ಶಾಸಕರಿಗೆ ಗುಲಾಮ್ರಾ ಅಥವಾ ಸರ್ಕಾರಕ್ಕೆ ಅವರು ಅಧಿಕಾರಿಗಳೆಲ್ಲ ಗುಲಾಮರಾಗಿದ್ದಾರಾ? ಸರ್ಕಾರ ನಡೆಸೋಂಥವ್ರಿಗೆ ಅವ್ರಿಗೂ ಮನುಷ್ಯತ್ವ ಇಲ್ವಾ? ಎಲ್ರ ಮುಂದೆ ನೂರಾರು ಜನ ಅಧಿಕಾರಿಗಳ ಮುಂದೆ ಏಕವಚನದಲ್ಲಿ ಮಾತಾಡ್ಸ್ಕೊಂಡ್ರೆ ಅವ್ರ ಕೆಳ ಅಧಿಕಾರಿಗಳಿಗೆ ಏನು ಉತ್ತರ ಕೊಡಬೇಕು? ನಾಳೆ ದಿನ ಅವ್ರ ಡ್ಯೂಟಿನ ಡಿಸ್ಚಾರ್ಜ್ ಮಾಡುವಂತ ಸಂದರ್ಭದಲ್ಲಿ ಹಿಂದೆ ಮುಂದೆ ನೋಡ್ಬೇಕಾಗುತ್ತೆ. ಯಾಕೆ ಅಂದ್ರೆ ಶಾಸಕರು ಬೈತಾರಪ್ಪ ನನ್ಗೆ ಏನೋ ಮಾಡಿದ್ರೆ ನನ್ಗೆ ಯಾಕೆ ಬೇಕು ಅಂತ ಹೇಳಿ ಸುಮ್ಮನೆ ಇರ್ತಾರೆ. ಇದನ್ನ ಉತ್ತೇಜನ, ಕಾಯ್ದೆನ ಉತ್ತೇಜನ ಮಾಡೋದ್ ಬಿಟ್ಬಿಟ್ಟು ಅಣಕಿಸ್ತಾ ಇದ್ದಾರೆ ಇವರು, ಸಂವಿಧಾನನ ಅಣಕಿಸ್ತಾ ಇದ್ದಾರೆ ಅಂತ ನಾನು ಹೇಳಕ್ ಇಷ್ಟಪಡ್ತೀನಿ.